ಯಾರು ಪೂರ್ಣ ಪೂಜೆಯನ್ನು ಮಾಡುವುದಿಲ್ಲ, ಮಾಡುತ್ತಿಲ್ಲ. ಪೂರ್ಣ ಪೂಜೆ ಅಂದರೆ ಯಾವುದು? ಅದೇ ಗೊತ್ತಿಲ್ಲ ಅಂತ ಅನ್ಕೋತೀನಿ. ಯಾವ ಪೂಜೆ?
ಪೂರ್ಣ ಪೂಜೆ.
ಪೂರ್ಣ ಪೂಜೆ ಅಂದರೆ ಯಾವುದು? ಈಗ ಹೇಳಿದ್ರೆ ಎಲ್ರಿಗೂ ಅನಿಸುತ್ತೆ ಪೂರ್ಣ ಪೂಜೆ ಅಂದರೆ ಹೇಗದು? ಆದರೆ ಇವತ್ತು ಶುಕ್ರವಾರ, ಎಷ್ಟು ಜನ ಲಕ್ಷ್ಮೀ ಪೂಜೆ ಮಾಡಿಲ್ಲ, ಮಾಡ್ತಾ ಇದ್ದಾರೆ, ಮಾಡಿ ಸರಿ. ಆದರೆ ಇಲ್ಲಿ ಪೂಜೆ, ಪೂರ್ಣ ಪೂಜೆ ಅಂತಕ್ಕಂಥದ್ದು ವಿಚಾರ ಏನಕ್ಕೆ ಬೇಕು ಅಂದರೆ, ಎಷ್ಟೇ ಕಷ್ಟ ಬಂದರೂ ಅಮ್ಮ ಹೆಣ್ಣು, ಎಷ್ಟೇ ಕಷ್ಟ ಬಂದರೂ ಹೆಣ್ಣು ಕೋಪ ಮಾಡಬಾರದು.
ಅದು ಸಾಧ್ಯನೇ ಇಲ್ಲ ಬಿಡಿ ಗುರುಜಿ.
ಒಂದು ನಿಮಿಷ, ಒಂದು ನಿಮಿಷ. ಎಷ್ಟೇ ಕಷ್ಟ ಬಂದರೂ, ಮದುವೆ ಆಗಿರಲಿ ಮದುವೆ ಆಗದೇ ಇರಲಿ, ಎಷ್ಟೇ ಕಷ್ಟ ಎಂತಹ ಪರಿಸ್ಥಿತಿಯಲ್ಲೂ ಹೆಣ್ಣಿಗೆ ಕೋಪ ಬರಬಾರದು. ಇದು ಹೇಳಕ್ಕೆ ಚಂದ, ನೀನು ಹೇಳ್ಬಿಟ್ಟಿದ್ದೆ ಯಾವಾಗಲೇ, ಇದು ಸಾಧ್ಯ ಇಲ್ಲದ ವಿಚಾರ ಅಂತ. ಆದರೆ ಈಗ ಹೆಣ್ಣಿಗೆ ಆಗಲಿ ಗಂಡಿಗೆ ಆಗಲಿ ಕೋಪ ಕಂಟಿನ್ಯೂಟಿ ಇದೆಯಾ, ಕಟ್ಟಾಗ್ತಾ ಇದೆಯಾ?
ಕಟ್ಟಾಗ್ತಿದೆ.
ವಂಶ ಪಾರಂಪರ್ಯದಿಂದ ಹೋಗ್ತಾನೇ ಇದೆ ಕೋಪ, ಕಮ್ಮಿ ಆಗಿದೆಯಾ? ಇಲ್ವಲ್ಲ. ಯಾಕಮ್ಮ ಹಿಂಗೆ ಕೋಪ ಮಾಡ್ತೀಯ? ನಮ್ಮ ಅಪ್ಪನಿಗೂ ಹಂಗೆ, ಅದಕ್ಕೆ ನಂಗೆ ಹಂಗೆ ಬರುತ್ತೆ. ಇದ್ಯಾಕೆ ಹಿಂಗೆ? ನಮ್ಮ ಅಮ್ಮನಿಗೂ ಹಂಗೆ, ಅದಕ್ಕೆ ಹಂಗೆ ಬರುತ್ತೆ. ಸೊ ಅಮ್ಮನಿಂದ ಮಗಳಿಗೆ ಬಂತು, ಮಗಳಿಂದ ಮೊಮ್ಮಗಳಿಗೆ ಬಂತು, ಹೋಗ್ತಾನೇ ಇದೆ. ಇದು ಯಾವಾಗ ಕಟ್ಟಾಕೋದು? ಕೋಪ ಬರೋದು ಬಹಳ ಸಹಜ ಅಂತ ನಾವು ಅಂದ್ಕೊಂಡಿದ್ದೀವಲ್ಲ, ಇದು ನಮ್ಮ ಸೋಮಾರಿತನ. ಕೋಪ ಬರೋದು ಗಂಡಿಗೆ ಆಗಲಿ ಹೆಣ್ಣಿಗೆ ಆಗಲಿ ಮನುಷ್ಯನ ಸಹಜ ಪ್ರಕ್ರಿಯೆ. ಪ್ರೀತಿ ಮಾಡೋದು ಸಹಜ ಪ್ರಕ್ರಿಯೆ, ದುರಂತ ನಡೆಯೋದು ಸಹಜ ಪ್ರಕ್ರಿಯೆ. ಹಂಗನ್ಕೊಂಡು ಬದುಕ್ಬಿಡಿ ಪೂರ್ತಿ. ಹೆಂಡತಿ ಓಡೋಗ್ಬಿಟ್ಲು, ಅದು ಸಹಜ. ಮದುವೆ ಆಯಿತು, ಅದು ಸಹಜ. ಮನೆ ಕಟ್ಟಿದೆ, ಅದು ಸಹಜ. ಮಗು ಓದಿಸ್ದೆ, ಅದು ಸಹಜ. ಏನು ಸಹಜ ಅಂದರೆ ನಾವು ಮಾತಾಡೋ ಶೈಲಿ ಹೇಗಿದೆ ಅಂದರೆ, ಏನೋ ಒಂದು ರೀತಿ ನಾವು ಡಿಫ್ರೆಂಟಾಗಿ ಬದುಕ್ತಾ ಇದ್ದೀವಿ ಅನ್ನೋ ಶೈಲಿಯಲ್ಲಿ ಮಾತಾಡ್ತೀವಿ ಹೊರತು ಇದು ಒಂಥರ ಆ್ಯಕ್ಟಿಂಗ್ ಮಾಡ್ತಂಗೆ ಇದೆ ಜೀವನದಲ್ಲಿ. ಸಿನಿಮಾ ಆ್ಯಕ್ಟಿಂಗ್ ಇರುತ್ತಲ್ಲಮ್ಮ, ಹಾಗೆ ನಾವು ಬದುಕಿ ಜನಗಳಿಗೆ ಶೋಪ್ ತೋರಿಸ್ಕೊಂಡು ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ಕೋಬಹುದೇ ವಿನಃ ಮಾನಸಿಕವಾಗಿ ದೈಹಿಕವಾಗಿ ಯಾವ ಕಾರಣಕ್ಕೂ ಯಾರೂ ಸೂಕ್ತವಾಗಿ ನೆಮ್ಮದಿಯಾಗಿ ಕೋಪವಿಲ್ಲದೆ ಬದುಕಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಕಾರಣ ಏನು ಅಂತಕ್ಕಂತಹ ಒಂದು ವಿಚಾರಕ್ಕೆ ಹೋದರೆ, ಆ ಮಗು ಅಂತ ಹುಟ್ಟಿದಾಗ ತಂದೆ ತಾಯಿಗಳು ಮಾಡಬೇಕಾದ ಮೊದಲನೆಯ ಕೆಲಸ, ನಮ್ಮಲ್ಲಿ ಒಂದು ದೊಡ್ಡ ಸಂಪ್ರದಾಯ ಅಂತ ಬಂದಿದೆ. ಏನು? ತಿಥಿ ತರ್ಪಣ ಇದೆಲ್ಲ ಯಾಕೆ ಮಾಡಬೇಕು? ಮಕ್ಕಳು ಕೇಳ್ತಾರೆ ಎಷ್ಟೋ ಜನ, ಯಾಕೆ ಮಾಡ್ತೀರಾ?
ಹೌದು,
ಅವ್ನು ಬಂದೇನು ತಿಂತಾರಾ? ನೀವು ನೋಡಿದ್ದೀರಾ? ಏನಕ್ಕೆ ಮಾಡ್ತೀರಾ? ನಮ್ಗೆ ಯಾಕೆ ಹಿಂಸೆ ಕೊಡ್ತೀರಾ? ಇಲ್ಲ ಅಂತೀನಮ್ಮ, ಕೇಳ್ತಾರಾ ಇಲ್ವಾ?
ಕೇಳ್ತಾರೆ.
ಕೇಳ್ತಾರೆ. ಯಾಕೆ ಅಂದರೆ ದೊಡ್ಡವ್ರಿಗೆ ಗೊತ್ತಿಲ್ವಲ್ಲ, ಅದಕ್ಕೆ ಕೇಳ್ತಾರೆ. ಅವರು ಗೊತ್ತಿದ್ರೆ ಮೊದಲೇ ಹೇಳ್ಬಿಡ್ಬೇಕು, ಏನಕ್ಕೆ ಮಾಡ್ತೀವಿ ಬನ್ನಿ ಇಲ್ಲಿ, ಹೆಣ್ಣೋ ಗಂಡೋ ನಿಲ್ಲಿಸ್ಕೊಂಡು ಹೇಳಬೇಕು, ನೋಡಪ್ಪ ಇದು ಮಾಡೋದ್ರಿಂದ ಈ ಉಪಯೋಗ ಇದೆ, ಇದು ಮಾಡ್ಕೊಂಡು ಬಂದಿದ್ದೀವಿ ಅಂತ. ಅವ್ರಿಗೆ ಗೊತ್ತಿಲ್ಲ. ಅವ್ರು ಕೇಳಿದ್ರೆ ಅವ್ರ ಅಪ್ಪ ಅಮ್ಮನಿಗೆ ಹೇಳ್ತಾರೆ, ಅವ್ರು ಕೇಳಿದ್ರೆ ಅವ್ರ ಅಪ್ಪ ಅಮ್ಮನಿಗೆ ಹೇಳ್ತಾರೆ, ಹಿಂದಕ್ಕೆ ತೋರಿಸ್ತಾರೆ, ಮುಂದಕ್ಕೆ ಯಾರು ತೋರಿಸಲ್ಲ. ಮಕ್ಕಳು ಅದಕ್ಕೆ ಇದು ಇವ್ರ ಹತ್ರ ಕೇಳೋದ್ರಲ್ಲಿ ಅರ್ಥ ಇಲ್ಲ, ಇವ್ರಿಗೇನು ಗೊತ್ತೇ ಇಲ್ಲ, ಇವ್ರ ಬದುಕಿನ ಮೌಲ್ಯಗಳೇ ಗೊತ್ತಿಲ್ಲ ಅಂತ ಮಕ್ಕಳು ಸೈಡ್ಗೆ ಹೋಗ್ಬಿಡ್ತಾರೆ. ಇದನ್ನು ತಂದೆ ತಾಯಿಗಳು ನಾವು ಮಾಡ್ತಾ ಇರ್ತಕ್ಕಂಥ ಕೆಟ್ಟ ಕೆಟ್ಟ ವಿಚಾರ ಅಂತ ಅಂದ್ಕೊಂಡಿಲ್ಲ. ಮಕ್ಕಳಿಗೆ ನಾವು ಯಾವುದೇ ಮಾಹಿತಿಯನ್ನು ಕೊಡುತ್ತಿಲ್ಲ.
ನಾನು ಹೇಳ್ದಷ್ಟು ಕೇಳು, ಓದಬೇಕು ಓದ್ಕೋ, ಮದುವೆ ಮಾಡ್ಕೋಬೇಕು ಮಾಡ್ಕೋ, ಮಗು ಆಗಬೇಕು ಮಾಡ್ಕೋ. ಆರ್ಡರ್ ಸರಿನಾ? ಇದು ಆರ್ಡರ್ ಮಾಡೋ ಸರಿನಾ ಅಲ್ವಾ? ಓಕೆ, ಆರ್ಡರ್ ಮಾಡೋಣ. ತಿರ್ಗಿಸ್ ಕೇಳಿದ್ರೆ ನೀವು ಮದುವೆ ಮಾಡ್ಕೊಂಡು ಚೆನ್ನಾಗಿದ್ದೀರಾ? ಉತ್ತರ ಇಲ್ಲ. ನೀವು ನಮ್ಮ ಮಕ್ಕಳು ಹುಟ್ಟಿದ ಮೇಲೆ ನೀವು ನೆಮ್ಮದಿಯಾಗಿದ್ದೀರಾ? ನಾವು ನೆಮ್ಮದಿಯಾಗಿದ್ದೀವಾ? ಉತ್ತರ ಇಲ್ಲ.
ಹೌದು.
ಗಂಡ ಹೆಂಡತಿ ಆರೋಗ್ಯವಾಗಿದ್ದೀರಾ? ನೀವು ತಂದೆ ತಾಯಿ ಅನ್ನಿಸ್ಕೊಳ್ಳೋದು ಬೇಜಾರು ಮಾಡ್ಕೊಬಿಡಿ ಕೇಳ್ತೀನಿ ಅಂತ. ನೀವು ಆರೋಗ್ಯವಾಗಿದ್ದೀರಾ? ಇಲ್ಲ. ಮತ್ತು ಮದುವೆಗೆ ಅರ್ಥ ಗೊತ್ತಿಲ್ಲ, ನೀವೇ ಬಂದಿದ್ದೀರಾ ಅಂದರೆ ನಾವು ಮದುವೆ ಹಾಕಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.